ಯಾವುದೇ ಹೆಣ್ಮಕ್ಕಳು ಯಾವುದೇ ವ್ಯಕ್ತಿಯ ಮೇಲೆ ಅಷ್ಟು ಆಕ್ರೋಶಕ್ಕೆ ಒಳಗಾಗೋದು ಪಾಸಿಟಿವ್ ಸುಲಭವಾಗಿ ಆಗಲ್ಲ ಅವಳ ಅಂತರಾತ್ಮಕ್ಕೆ ಹರ್ಟ್ ಆಗೋ ಹಾಗೆ ಪದಗಳನ್ನು ಬಳಸಿದಾಗಲೇ ಒಬ್ಬ ಹೆಣ್ಮಗಳು ಆಕ್ರೋಶಕ್ಕೆ ಒಳಗಾಗೋದು ಸೊ ಹಾಗಾಗಿ ಇವತ್ತು ಅವರು ಬಳಸಿರ್ತಕ್ಕಂಥ ಪದ ಏನಿದೆ ಅಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ನಮ್ಮ ಮಂತ್ರಿಗಳಿಗೆ ಅದು ಸಲ್ಲದ್ದು ಸೊ ಹಾಗಾಗಿ ಅವರು ಒಂದೇನೋ ಒಂದು ಅವಾಚಿ ಶಬ್ದ ಬಳಸಿದ್ದಾರೆ ಅಂದ್ರೇನೋ ರಾಹುಲ್ ಗಾಂಧಿ ಅವರು ಅವ್ರು ಹೇಳೋದು ಲಕ್ಷ್ಮೀ ಹಬ್ಬಾಳ್ಕರ್ ಹೇಳ್ತಿರೋದು ನಾವು ಮತ್ತೆ ಸಚಿವರು ತಿಮ್ಮರವರು ನಮ್ಮ ಜಿಲ್ಲಾ ಬಗ್ಗೆ ಏನೋ ಒಂದು ಚರ್ಚೆ ಮಾಡ್ತೀವಿ ಅಷ್ಟರಲ್ಲಿ ಇದು ನಡೀತು ಅರ್ಜೆನಾಗಿ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ನಡೆದಿದೆ ಅವ್ರಿಗೂ ಅವ್ರಿಗೂ ಸಂಘರ್ಷ ಆಗಿದೆ ಘರ್ಷಣೆ ಆಗಿದೆ ಯಾಕಾಯ್ತು ಅಂದರೆ ರಾಹುಲ್ ಗಾಂಧಿ ಅವರು ನಮ್ಮ ನಾಯಕರ ಬಗ್ಗೆ ಅವರು ಕೇವಲವಾಗಿ ಮಾತಾಡಿದಾಗ ಅದಕ್ಕೆ ಇವರು ಸರಿಯಾಗಿ ಉತ್ತರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಡ್ರಗ್ ಅಡಿಕ್ಟು ರಾಹುಲ್ ಗಾಂಧಿ ಅಂತೆಲ್ಲ ಅವ್ರು ಮಾತಾಡಿದ್ದಾರೆ ಅದಕ್ಕೆ ಇವ್ರು ಈ ಹೆಣ್ಮಗಳೇನಂದರೆ ನೀವು ಅವ್ರನ್ನ ಡ್ರಗ್ ಅಡಿಕ್ಟ್ ಅನ್ನೋದಾದ್ರೆ ನೀವು ಆಕ್ಸಿಡೆಂಟ್ ಮಾಡಿದಿರಿ ನೀವು ಆಕ್ಸಿಡೆಂಟ್ ಮಾಡಿದವರು ಸೊ ನಿಮ್ಮನ್ನು ಕೊಲ್ಗಾರ ಅಂತಂದ್ರೆ ತಪ್ಪು ಕೊಲ್ಗಾರ ಕೊಲ್ಗಾರ ಅಂತ ಅಂದ ತಕ್ಷಣ ನೀವು ಆತ ಒಬ್ಬ ಹೆಣ್ಮಗಳಿಗೆ ಅನ್ಬಾರ್ದಂತಹ ಒಂದು ಪದವನ್ನು ಅವ್ರು ಬಳಸಿದ್ದಾರೆ ಪ್ರಾಸ್ಟ್ಯೂಟ್ ನೀವು ಬಹುಶಃ ಕಟ್ ಮಾಡ್ಬೋದು ಅನ್ಸುತ್ತೆ ಅದು ಅನ್ಬಾರ್ದಲ್ಲ ಸೊ ಆ ಮಾತನ್ನ ಪದೇ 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 ಹೇಳಿದ್ರಿಂದ ಆ ಹರ್ಟ್ ಹರಟಾಗಿದೆ ಅದನ್ನ ನಮ್ಮ ಕೆಲವರು ಸದಸ್ಯರು ಕೇಳಿಸ್ಕೊಂಡಿದ್ದಾರೆ ಸೊ ಕೇಳಿಸ್ಕೊಂಡ್ರಿಂದ ನಾವು ಇವತ್ತು ಒಂದು ಘನತೆಯ ಒಂದು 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 ಸದನದ ಘನತೆಯನ್ನು ಎತ್ತಿ ಹಿಡಿಬೇಕಾದಂತಹ ಒಬ್ಬ ಸದಸ್ಯ ಮಾಜಿ ಮಂತ್ರಿ ಮಹಿಳೆಯರಿಗೆ ಗೌರವ ಕೊಡೋದು ಹೇಗೆ ಅಂತ ಗೊತ್ತಿರಲ್ವಾ ಮಹಿಳೆಯರನ್ನ ಇಷ್ಟು ಕೇವಲವಾಗಿ ಅವಹೇಳನಕಾರಿಯಾಗಿ ಕಂಡ್ರೆ ಅದನ್ನ ಹೇಗೆ ತೊಳ್ಕೊಳೋಕ್ಕಾಗತ್ತೆ ಅದ್ರನ್ನ ನಾವು ಕೇಳ್ತಾ ಇದ್ದೀವಿ ಅವ್ರ ಮೇಲೆ ಕ್ರಮ ಆಗಬೇಕು ಅಂತ ಯಾವುದೇ ಹೆಣ್ಮಕ್ಕಳು ಯಾವುದೇ ವ್ಯಕ್ತಿಯ ಮೇಲೆ ಅಷ್ಟು ಆಕ್ರೋಶಕ್ಕೆ ಒಳಗಾಗೋದು ಅಷ್ಟು ಸುಲಭವಾಗಿ ಆಗಲ್ಲ ಅವಳ ಅಂತರಾತ್ಮಕ್ಕೆ ಹರ್ಟ್ ಆಗೋ ಹಾಗೆ ಪದಗಳನ್ನು ಬಳಸಿದಾಗಲೇ ಒಬ್ಬ ಹೆಣ್ಮಕ್ಳು ಆಕ್ರೋಶಕ್ಕೆ ಒಳಗಾಗೋದು ಸೊ ಹಾಗಾಗಿ ಇವತ್ತು ಅವರು ಬಳಸಿರ್ತಕ್ಕಂಥ ಪದ ಏನಿದೆ ಅಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ನಮ್ಮ ಮಂತ್ರಿಗಳಿಗೆ ಅದು ಸಲ್ಲದ್ದು ಸೊ ಹಾಗಾಗಿ ಅವರು ಒಂದೇನೋ ಒಂದು ಅವಾಚಿ ಶಬ್ದ ಬಳಸಿದ್ದಾರೆ ಅಂದ್ರೇನು ರಾಹುಲ್ ಗಾಂಧಿ ಅವರು ಅವ್ರು ಹೇಳೋದು ಲಕ್ಷ್ಮೀ ಹಬ್ಬಾಳ್ಕರ್ ಹೇಳ್ತಿರೋದು ನಾವು ಮತ್ತು ಸಚಿವರು ತಿಮ್ಮರವರು ನಮ್ಮ ಜಿಲ್ಲಾ ಬಗ್ಗೆ ಏನೋ ಒಂದು ಚರ್ಚೆ ಮಾಡ್ತೀವಿ ಅಷ್ಟರಲ್ಲಿ ಇದು ನಡೀತು ಅರ್ಜೆನಾಗಿ ಒಂದು ಫ್ರ್ಯಾಕ್ಷನ್ ಆಫ್ ಎ ಸೆಕೆಂಡಲ್ಲಿ ನಡೆದಿದೆ ಅವ್ರಿಗೂ ಅವ್ರಿಗೂ ಸಂಘರ್ಷ ಆಗಿದೆ ಘರ್ಷಣೆ ಆಗಿದೆ ಯಾಕಾಯಿತು ಅಂದರೆ ರಾಹುಲ್ ಗಾಂಧಿ ಅವ್ರು ನಮ್ಮ ನಾಯಕರ ಬಗ್ಗೆ ಅವ್ರು ಕೇವಲವಾಗಿ ಮಾತಾಡಿದಾಗ ಅದಕ್ಕೆ ಇವರು ಸರಿಯಾಗಿ ಉತ್ತರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಡ್ರಗ್ ಅಡಿಕ್ಟ್ ರಾಹುಲ್ ಗಾಂಧಿ ಅಂತೆಲ್ಲ ಅವ್ರು ಮಾತಾಡಿದ್ದಾರೆ ಅದಕ್ಕೆ ಈ ಹೆಣ್ಮಗಳೇನಂದರೆ ನೀವು ಅವ್ರನ್ನ ಡ್ರಗ್ ಅಡಿಕ್ಟ್ ಅನ್ನೋದಾದ್ರೆ ನೀವು ಆಕ್ಸಿಡೆಂಟ್ ಮಾಡಿದಿರಿ ನಿಮ್ಮ ಆಕ್ಸಿಡೆಂಟ್ ಮಾಡಿದವರು ಸೊ ನಿಮ್ಮನ್ನು ಕೊಲ್ಗಾರ ಅಂತಂದ್ರೆ ಅಂತ ಕೊಲಗಾರ ಕೊಲ್ಗಾರ ಕೊಲ್ಗಾರ ಅಂತ ಹೇಳು ಅಂದ ತಕ್ಷಣ ನೀವು ಆತ ಒಬ್ಬ ಹೆಣ್ಮಗಳಿಗೆ ಅನ್ಬಾರ್ದಂತಹ ಒಂದು ಪದವನ್ನು ಅವ್ರು ಬಳಸಿದ್ದಾರೆ ಪ್ರಾಸ್ಟ್ಯೂಟ್ ನೀವು ಬಹುಶಃ ಕಟ್ ಮಾಡ್ಬೋದು ಅನ್ಸುತ್ತೆ ಅದು ಅನ್ಬಾರ್ದಲ್ಲ ಸೊ ಆ ಮಾತನ್ನ ಪದೇ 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 ಹೇಳಿದ್ರಿಂದ ಆ ಹರ್ಟ್ ಹರಟಾಗಿದೆ ಅದನ್ನ ನಮ್ಮ ಕೆಲವರು ಸದಸ್ಯರುಗಳು ಕೇಳಿಸ್ಕೊಂಡಿದ್ದಾರೆ ಸೊ ಕೇಳಿಸ್ಕೊಂಡೋದ್ರಿಂದ ನಾವು ಇವತ್ತು ಒಂದು ಘನತೆಯ ಒಂದು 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 ಸದನದ ಘನತೆಯನ್ನು ಎತ್ತಿ ಹಿಡಿಬೇಕಾದಂತಹ ಒಬ್ಬ ಸದಸ್ಯ ಮಾಜಿ ಮಂತ್ರಿ ಮಹಿಳೆಯರಿಗೆ ಗೌರವ ಕೊಡೋದು ಹೇಗೆ ಅಂತ ಗೊತ್ತಿರಲ್ವಾ ಮಹಿಳೆಯರನ್ನ ಇಷ್ಟು ಕೇವಲವಾಗಿ ಅವಹೇಳನಕಾರಿಯಾಗಿ ಕಂಡ್ರೆ ಅದನ್ನ ಹೇಗೆ ತಳ್ಕೊಳಕಾಗತ್ತೆ ಅದನ್ನ ನಾವು ಕೇಳ್ತಾ ಇದ್ದೀವಿ ಅವ್ರ ಮೇಲೆ ಕ್ರಮ ಆಗಬೇಕು ಅಂತ